ಕುಮಟಾ ಪಟ್ಟಣದ ವ್ಯಾಪ್ತಿಯ ಮೂರೂರು ಗುಡ್ಡದ ಮೇಲ್ಭಾಗದಲ್ಲಿ ರಸ್ತೆಯ ಪಕ್ಕದಲ್ಲೇ ತ್ಯಾಜ್ಯಗಳನ್ನು ಬೀಸಾಡುವುದರಿಂದ ದುರ್ವಾಸನೆಯ ಕಿರಿಕಿರಿ ಜೊತೆಗೆ ಸಂಚಾರಕ್ಕೂ ತೊಂದರೆಯಾಗಿದೆ.
ಕುಮಟಾ ಪಟ್ಟಣ ವ್ಯಾಪ್ತಿಯ ಸಿದ್ದನಬಾವಿಯ ಮೇಲ್ಭಾಗದ ಮೂರೂರು ಗುಡ್ಡ ಪ್ರದೇಶದ ರಸ್ತೆಯ ಬದಿಗೆ ತ್ಯಾಜ್ಯಗಳನ್ನು ಬಿಸಾಡುವ ಮೂಲಕ ಡಂಪಿಂಗ್ ಯಾರ್ಡ್ ನಿರ್ಮಾಣವಾದಂತಾಗಿದೆ. ಪ್ಲಾಸ್ಟಿಕ್ ತ್ಯಾಜ್ಯಗಳು ಸೇರಿದಂತೆ ಇನ್ನಿತರೆ ಕೆಟ್ಟ ಆಹಾರ ಪದಾರ್ಥಗಳು ಸೇರಿದಂತೆ ಹೊಲಸು ತ್ಯಾಜ್ಯಗಳನ್ನು ಅಲ್ಲಿಯೇ ಎಸೆಯಲಾಗುತ್ತಿದೆ. ಇದರಿಂದ ಆ ಪ್ರದೇಶ ಗಬ್ಬು ನಾರುವಂತಾಗಿದ್ದು, ದುರ್ವಾಸನೆಯ ಕಿರಿಕಿರಿಯನ್ನ ಸಂಚಾರಿಗಳು ಅನುಭವಿಸುವಂತಾಗಿದೆ. ಈ ತ್ಯಾಜ್ಯಗಳನ್ನು ತಿನ್ನಲು ಹಲವು ಬಿಡಾಡಿ ಜಾನುವಾರುಗಳು, ಬೀದಿ ನಾಯಿಗಳು ಅಲ್ಲಿಯೇ ತಮ್ಮ ವಾಸಸ್ಥಾನ ಮಾಡಿಕೊಂಡು ರಸ್ತೆಯಲ್ಲಿಯೇ ಮಲಗಿರುತ್ತವೆ. ಇದರಿಂದ ಸಂಚಾರಕ್ಕೂ ತೊಂದರೆಯಾಗಿದೆ. ಅದರಲ್ಲೂ ರಾತ್ರಿ ಹೊತ್ತಿಗೆ ಜಾನುವಾರುಗಳು ರಸ್ತೆಯ ನಡುವಲ್ಲಿಯೇ ಮಲಗಿರುವುದರಿಂದ ಹಲವು ಅಪಘಾತಗಳಿಗೂ ಕಾರಣವಾಗಿದೆ. ಅಲ್ಲದೆ ಬೀದಿ ನಾಯಿಗಳು ರಾತ್ರಿಯಾಗುತ್ತಿದ್ದಂತೆಯೇ ವ್ಯಾಘ್ರಗಳಾಗಿ ದ್ವಿಚಕ್ರ ವಾಹನ ಸವಾರರನ್ನ ಅಟ್ಟಿಸಿಕೊಂಡು ಬರುತ್ತವೆ. ಈ ನಾಯಿಗಳಿಂದ ತಪ್ಪಿಸಿಕೊಳ್ಳುವ ಭರದಲ್ಲಿ ಬೈಕನ್ನು ಜೋರಾಗಿ ಚಲಾಯಿಸಲು ಹೋಗಿ ಕೆಲವರು ಬಿದ್ದು ಪೆಟ್ಟು ಮಾಡಿಕೊಂಡ ಘಟನೆ ಕೂಡ ನಡೆದಿದೆ. ಅಲ್ಲದೆ ಈ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ತಿನ್ನುವ ಹಸುಗಳ ಆರೋಗ್ಯದ ಮೇಲೂ ದುಷ್ಪರಿಣಾಮ ಬೀರುತ್ತಿದೆ. ಇನ್ನು ಈ ತ್ಯಾಜ್ಯಗಳನ್ನು ಬಿಸಾಡುವ ಸ್ಥಳ ಕಾಯ್ದಿಟ್ಟ ಅರಣ್ಯ ಪ್ರದೇಶ ವ್ಯಾಪ್ತಿಗೆ ಬರುವುದರಿಂದ ಮತ್ತು ಪುರಸಭೆ ವ್ಯಾಪ್ತಿಗೆ ಒಳಪಡುವುದರಿಂದ ಈ ರೀತಿಯಾಗಿ ತ್ಯಾಜ್ಯಗಳನ್ನು ಬಿಸಾಡುವವರ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಬೇಕು. ಇಲ್ಲವಾದರೆ ಈ ತ್ಯಾಜ್ಯಗಳಿಂದ ಸಂಭವಿಸಬಹುದಾದ ಅನಾರೋಗ್ಯ ಸಮಸ್ಯೆ ಮತ್ತು ಅವಘಡಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಗಾರರಾಗಿರಬೇಕಾಗುತ್ತದೆ. WHRK ಫೌಂಡೇಶನ್ನ ವಿಶ್ವ ಮಾನವ ಹಕ್ಕುಗಳ ಆಯೋಗದ ಸಂಘಟನಾ ಕಾರ್ಯದರ್ಶಿ ಮತ್ತು ಕುಮಟಾ ತಾಲೂಕು ಪಂಚಾಯತ್ ಮಾಜಿ ಸದಸ್ಯರಾದ ಬಾಲಕೃಷ್ಣ ನಾಯಕ್ ಸೇರಿದಂತೆ ಇತರರು ಎಚ್ಚರಿಸಿದ್ದಾರೆ.
ಮೂರೂರು ಗುಡ್ಡ ಇದು ಬಸ್ ಸ್ಟ್ಯಾಂಡಿಂದ, ಕುಮಟಾ ಹೊಸ ಬಸ್ ಸ್ಟ್ಯಾಂಡಿಂದ ಕೇವಲ ಒಂದು ಅರ್ಧ ಕಿಲೋಮೀಟರ್ ಹತ್ತಿರದಲ್ಲಿ, ಹವ್ಯಕ ಮಂಟಪದಿಂದ ಒಂದು 200 ಮೀಟರ್ ಅಂತರದಲ್ಲಿದೆ. ಇಲ್ಲಿ ರಸ್ತೆ ಪಕ್ಕದಲ್ಲಿ ಪ್ರತಿದಿನವೂ ಕಸ ಹೊತ್ತಾಕೋದು, ಯಾರೋ ಬೇರೆ ಕಡೆಯಿಂದ ತಂದು ಕಸ ಎಸೆದು ಹೋಗ್ತಾರೆ. ಇದರಿಂದ ಇಲ್ಲಿನ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತದೆ. ಯಾಕೆಂದರೆ ಪ್ರತಿ ದಿವಸ ವಾಕಿಂಗ್ ಬರ್ತಾರೆ ಪಾಪ, ಬೆಳಿಗ್ಗೆ ಒಂದು 50ರಿಂದ 60 ಜನ ವಾಕಿಂಗ್ ಬರ್ತಾರೆ. ನಂತರ ಇಲ್ಲಿ ನೋಡಿ, ತಾವು ನೋಡ್ಬೋದು ಈ ಫೋಟೋದಲ್ಲಿ ಹಸುಗಳು, ಜಾನುವಾರುಗಳು ಆ ಪ್ಲಾಸ್ಟಿಕ್ಕನ್ನೆಲ್ಲ ತಿಂತಾ ಇವೆ, ತಾವು ಗಮನಿಸ್ಬೋದು. ಅದೇ ರೀತಿ ಬೀದಿ ನಾಯಿಗಳು ಆ ಒಂದು ಕಸ ತಿನ್ನಲಿಕ್ಕೆ ಬಂದು ರಸ್ತೆಯಲ್ಲೆಲ್ಲ ಮಲಿಕೊಂಡು, ಬೈಕ್ ಹೋಗುವಾಗ ಆ ಕಡೆ ಈ ಕಡೆ ಓಡೋದು, ಎಷ್ಟೋ ಆಕ್ಸಿಡೆಂಟು ಈಗಾಗಲೇ ಆಗಿದೆ ಇಲ್ಲಿ. ಇದು ಮತ್ತು ಕಾದಿಟ್ಟ ಅರಣ್ಯ ಪ್ರದೇಶ, ರಿಸರ್ವ್ ಫಾರೆಸ್ಟ್ ಇದು. ಹಾಗಾಗಿ ಕೂಡಲೇ ಇದರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು ಕ್ರಮ ತಗೋಬೇಕು. ಅದು ಮುನ್ಸಿಪಾಲ್ಟಿ ಇರ್ಬೋದು ಅಥವಾ ಅರಣ್ಯ ಇಲಾಖೆ ಇರ್ಬೋದು. ಕೂಡಲೇ ಇದರ ಬಗ್ಗೆ ಕ್ರಮ ತಗೊಂಡು ಇನ್ನು ಈ ಜಾಗದಲ್ಲಿ ಈ ಥರ ಒಂದು ಕಸವನ್ನು ಎಸೆದೇ ಇರುವ ಥರ ತಾವು ನೋಡ್ಕೊಳ್ಬೇಕು ಅಂತ ತಮ್ಮಲ್ಲಿ ಆಗ್ರಹಿಸ್ತಾ ಇದ್ದೇನೆ. ಅದೇ ರೀತಿ ಇಲ್ಲಿ ಏನು ಕಾದಿಟ್ಟ ಅರಣ್ಯ ಇದೆಯಲ್ಲ, ಇಲ್ಲಿ ರಸ್ತೆ ಪಕ್ಕದಲ್ಲಿ ಒಂದು CC camera ಅಳವಡಿಸಿದರೆ ತುಂಬ ಉತ್ತಮ ಹೇಳುವಂಥ ನನ್ನ ಅಭಿಪ್ರಾಯ.
Canara Plus News, Kumta.